ಆತ್ಮೀಯರೇ, ಇದು ಕಾರವಾರ ನಗರ. ಕಾರವಾರ ನಗರದಲ್ಲಿ ಪ್ರತಿ ವರ್ಷದಂತೆ ಕರಾವಳಿ ಉತ್ಸವ ಕಾರ್ಯಕ್ರಮವನ್ನು ಕಾರವಾರದ ಜನತೆ ಹಮ್ಮಿಕೊಂಡಿದ್ದಾರೆ. ಇಲ್ಲಿ ಅನೇಕ ಸುಮಾರು ನಾಲ್ಕೈದು ದಿನಗಳಿಂದ ಈ ಕರಾವಳಿ ಉತ್ಸವ ಕಾರ್ಯಕ್ರಮ ಪ್ರಾರಂಭವಾಗಿದೆ. ಕಾರವಾರದ ಕಡಲ ತಡಿಯಲ್ಲಿ, ಅಂದರೆ ರವೀಂದ್ರನಾಥ್ ಟಾಗೋರ್ ಅವರ ಬೀಚಿನ ಕಡಲ ತಡಿಯಲ್ಲಿ ಈ ಒಂದು ಕರಾವಳಿ ಉತ್ಸವ ಭಾರಿ ವಿಜೃಂಭಣೆಯಿಂದ ನಡೀತಾ ಇದೆ. ಕರಾವಳಿ ಹಾಗೂ ಕಾರವಾರ ಹಾಗೂ ಕರಾವಳಿಯ ಸುತ್ತಮುತ್ತಿನ ಗ್ರಾಮಗಳ ಜನರು ಇಂದಿನ ದಿನ ಸಾಯಂಕಾಲ ಇಲ್ಲಿ ಬಂದು ಪ್ರತಿದಿನ ಐದು ದಿವಸ ಆಯಿತು ನಡೀತಾ ಇದ್ದು, ಪ್ರತಿದಿನ ಈ ಸಾಯಂಕಾಲದಲ್ಲಿ ಈ ಕರಾವಳಿ ಉತ್ಸವದ ಕಾರ್ಯಕ್ರಮದಲ್ಲಿ ಜನ ಭಾಗವಹಿಸಿ ಸಂತೋಷ ಸಂಭ್ರಮವನ್ನು ಅನುಭವಿಸ್ತಾ ಇದ್ದಾರೆ. ಇಲ್ಲಿ ನೋಡಿ, ಇದು ಗೋವಾ ಟು ಮಂಗಳೂರು ರಸ್ತೆ, ಚತುಷ್ಪಥ ರಸ್ತೆ. ಈ ರಸ್ತೆ ಈ ಕಡೆ ಗೋವಾಕ್ಕೆ ಹೋಗಿದೆ, ಈ ಕಡೆ ಮಂಗಳೂರಿಗೆ ಹೋಗಿದೆ. ಇದರ ಬದಿಯಲ್ಲೇ ರವೀಂದ್ರನಾಥ್ ಟ್ಯಾಗೋರ್ ಬೀಚ್ ಕಡಲ ತಡಿ ಇದೆ. ಈ ಕಡಲ ತಡಿಯಲ್ಲಿ ಕರಾವಳಿ ಉತ್ಸವದ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಗರದ ಕಾರವಾರ ನಗರದ ಸುತ್ತಮುತ್ತಲ ಜನ ಹಾಗೂ ಕಾರವಾರದ ನಾಗರಿಕರು ಈ ಕಾರ್ಯಕ್ರಮದಲ್ಲಿ ಬಹು ವಿಜೃಂಭಣೆಯಿಂದ ಸಂತೋಷ ಸಂಭ್ರಮವನ್ನು ಅನುಭವಿಸ್ತಾ ಇದ್ದಾರೆ. ಇಲ್ಲಿ ಅನೇಕ ಮಳಿಗೆಗಳು, ಆಟದ ಆಟಿಕೆಗಳ ಸಂಗ್ರಹಗಳು, ಜೊತೆಗೆ ಇಲ್ಲಿ ಮಕ್ಕಳ ಆಟಗಳು, ಜೊತೆಗೆ ಭಾರೀ ಪ್ರಮಾಣದ ಎತ್ತರದ ತೊಟ್ಟಿಲು ಹಾಗೂ ಇಲ್ಲಿ ಜಿರಾಫೆ ಮುಖದಲ್ಲಿ ತೊಟ್ಟಿಲು ಒಂದು ಜೀಕ ನೋಡಲು ಕಣ್ಣಿಗೆ ಹಬ್ಬ. ಬಹಳ ಸುಂದರ ಸಂಭ್ರಮ ಸಡಗರ. ಕಾರವಾರಿಗರು ಒಂದು ರೀತಿಯಿಂದ ಪುಣ್ಯವಂತರಂತ ಹೇಳಬೇಕು. ಅದು ಅಲ್ಲಿ ಕಾಣ್ತಾ ಇರೋದು ಅರಬ್ಬಿ ಸಮುದ್ರದ ಕಡಲ ತಡಿ. ಈ ಕಾರವಾರದ ನಗರಕ್ಕೆ ಅಂಟಿಕೊಂಡಿದೆ. ಈ ಕಾರವಾರದ ಜನ ಸಾಯಂಕಾಲ ಇಲ್ಲಿ ವಿಹಾರ ಯಾತ್ರೆಗೆ ಹಾಗೂ ಜೊತೆಗೆ ಒಂದು ಈ ಕರಾವಳಿ ಉತ್ಸವದಲ್ಲಿ ಭಾಗವಹಿಸಲು ಬಂದಿದ್ದಾರೆ. ನೋಡಲು ಬಹಳ ಸಂಭ್ರಮ ಸಡಗರ.
ಇವೆಲ್ಲ ಮಳಿಗೆಗಳು, ಒಳಗೆ ಭಾರಿ ಪ್ರಮಾಣದ ಅಂಗಡಿಗಳಿವೆ. ಇದು ನೋಡುವುದೇ ಒಂದು ಉತ್ಸಾಹ ಇದೆ ನೋಡಿ. ಇಲ್ಲಿ ಜಿರಾಫಿ ಮುಖದ ಒಂದು ತೊಟ್ಟಿಲು ಅಷ್ಟೊಂದು ಜೋರಾಗಿ ಅಲ್ಲಿ ಆಟ ಆಡ್ತಾ ಇದ್ದಾರೆ. ಭಾರಿ ಪ್ರಮಾಣದ ಅಂಗಡಿಗಳು, ಮುಗ್ಗಟ್ಟುಗಳು ಇಲ್ಲಿ ಜಮಾಯಿಸಿದ್ದಾವೆ. ಇದು ತೊಟ್ಟಿಲು ಭಾರಿ ವೃತ್ತಾಕಾರದಲ್ಲಿ ಮೇಲೆ ಆಕಾಶದ ಎತ್ತರಕ್ಕೆ ಹೋದಂತೆ ಭಾಸವಾಗ್ತಾ ಇದೆ. ನೋಡಲು ಬಹಳ ಸುಂದರ, ಸಂಭ್ರಮ, ಸಡಗರ. ಒಮ್ಮೆ ಆದರೂ ಕಾರವಾರಕ್ಕೆ ಬಂದಾಗ ಈ ಉತ್ಸವದಲ್ಲಿ ನಾವು ಭಾಗವಹಿಸಬೇಕು ಅನ್ನುವ ಒಂದು ಸಂಭ್ರಮ ನಮಗೆ ಅನಿಸುತ್ತದೆ. ಇದೆಲ್ಲ ಜನರು ಮುಖ್ಯ ನಗರದಿಂದ ಬಂದು ಈ ಕಡಲ ತಡಿಯ ಮಹಾದ್ವಾರಕ್ಕೆ ಆಗಮಿಸುವ ಜನ. ಇದು ಕಾರವಾರ ಮಂಗಳೂರು ಹೆದ್ದಾರಿ, ಚತುಷ್ಪಥ ಹೆದ್ದಾರಿ. ಎಷ್ಟು ನೋಡಿದರೂ, ಎಷ್ಟು ಇಲ್ಲಿ ಭಾಗವಹಿಸಿದ್ರು ಸಾಕು ಅನಿಸೋದಿಲ್ಲ, ಅಷ್ಟು ಜನ ಜಮಾಯಿಸಿದ್ದಾರೆ. ನೋಡಿ, ಭಾರಿ ಪ್ರಮಾಣದ ಅಂಗಡಿಗಳು. ಇದು ಮಂಗಳೂರು ಹೋಗುವ ಚತುಷ್ಪಥ ರಸ್ತೆ. ಆ ಕಾರವಾರದ ನಗರದ ಸುತ್ತಮುತ್ತ ಈ ಬೆಟ್ಟ ಗುಡ್ಡಗಳು ಬಹಳ ಆಕರ್ಷಕವಾದ ವಿಹಂಗಮ ನೋಟ. ನೋಡಲು ಮನಸ್ಸಿಗೆ ಬಹಳ ಖುಷಿ ಮತ್ತು ನೆಮ್ಮದಿಯನ್ನು ಕೊಡ್ತಾ ಇದೆ. ನಾವು ಒಮ್ಮೆ ಇಲ್ಲಿ ಬರಬೇಕು ಅಂತ ಅನಿಸ್ತಾ ಇದೆ. ಮತ್ತೊಮ್ಮೆ ನೋಡಿ ಈ ಭಾರಿ ಪ್ರಮಾಣದ ತೂಗು ತೊಟ್ಟಿಲು. ಹಾಂ, ನೋಡಿ ಈಗ ವಿದ್ಯುತ್ ಬಂತು ನೋಡಿ, ವಿದ್ಯುತ್ ಬಂತು. ನಾನು ವಿಡಿಯೋ ಮಾಡುವ ಪ್ರಾರಂಭದಲ್ಲಿ ವಿದ್ಯುತ್ ಇರಲಿಲ್ಲ, ಈಗ ವಿದ್ಯುತ್ ಬಂತು ನೋಡಿ. ಜಗಮಗ ಜಗಿಸುವ ವಿದ್ಯುತ್ ದೀಪಗಳು.